ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಂತಂತೇಳಿ ನಾನು ತಿಳ್ಕೊಳ್ತಾ, ಇವತ್ತು ಈ ಪಂಚವಟಿಯಲ್ಲಿ ರಾಮ, ಲಕ್ಷ್ಮಣ, ಸೀತೆ ಎಷ್ಟು ಸುರಕ್ಷಿತವಾಗಿದ್ದಾರೆ ಅಂತಂತಂತೇಳಿ ನಿಮ್ಮ ಬಗ್ಗೆ, ಅವ್ರ ಬಗ್ಗೆ ಎರಡು ಮಾತಾಡ ಮಾತನಾಡಲು ನಾನು ಇಷ್ಟಪಡ್ತೀನಿ. ಪಂಚ ಪಂಚವಟಿಯಲ್ಲಿ ಅನೇಕ ದಿನಗಳು ಕಳೀತವೆ. ಎಲ್ಲರೂ ಮೂರು ಜನನೂ ಸುಖವಾಗಿರ್ತಾರೆ. ಅನೇಕ ಕಂದಮೂಲಗಳಿಂದಲೂ, ಹಣ್ಣು ಹಂಪಲುಗಳಿಂದಲೂ, ಸುತ್ತಲೂ ಇರುವ ವನರಾಶಿಗಳಿಂದಲೂ, ಬೆಟ್ಟ ಗುಂಡು ಗುಡ್ಡಗಳಿಂದಲೂ ಸೀತೆ ಬಹಳ ಸಂತುಷ್ಟಳಾಗಿ ಬಹಳ ಸಂತೋಷವಾಗಿರ್ತಾಳೆ. ಹೀಗೆ ಒಂದು ದಿವಸ ಇರಬೇಕಾದ್ರೆ ರಾ ರಾಮ ಲಕ್ಷ್ಮಣ ಸೀತೆ ಏಕಾಂತದಲ್ಲಿ ಕೂತ್ಕೊಂಡು ಮಾತನಾಡ್ತಿರ್ಬೇಕಾದ್ರೆ ಆ ಅಯೋಧ್ಯೆಯ ಬಗ್ಗೆ, ಭರತನ ಬಗ್ಗೆ, ತಾಯಿ ಕೌಸಲ್ಯ ದೇವಿಯ ಬಗ್ಗೆ, ಕೈಕೇಯಿಯ ಬಗ್ಗೆ, ಭರತ ಶತ್ರುಘ್ನರ ಬಗ್ಗೆ ಆ ಹಳೆಯ ನೆನಪುಗಳು ಅವರನ್ನು ಕಾಡ್ತಾ ಇರ್ತವೆ. ಅವ್ರ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ದಿಢೀರ್ನೆ ಒಬ್ಬ ಹೆಣ್ಣು, ಒಂದು ಹೆಣ್ಣು ಅವ್ರ ಮುಂದೆ ಪ್ರತ್ಯಕ್ಷ ಆಗುತ್ತೆ. ರಾಮನಿಗೆ ಆಶ್ಚರ್ಯ ಆಗುತ್ತೆ. ರಾಮನಿಗೆ ಆಶ್ಚರ್ಯ ಆಗುತ್ತೆ, ಇದೇನು ಇದ್ದಕ್ಕಿದ್ದಂಗೆ ಇವಳು ಬಂದ್ಲು, ಇವಳು ಯಾರು, ಯಕ್ಷಳು, ಗಂಧರ್ವಳು, ರಾಕ್ಷಸಿಯೋ ಅಂತಂತೇಳಿ ಅವಳ ಅವರ ಮನಸ್ಸಿನಲ್ಲಿ, ರಾಮನ ಮನಸ್ಸಿನಲ್ಲಿ ಸಾವಿರ ಪ್ರಶ್ನೆಗಳು ಮೂಡ್ತವೆ. ಲಕ್ಷ್ಮಣ ಅಷ್ಟು ದೂರ ಹೋಗಿ ಒಂದು ಬಂಡೆಯ ಮೇಲೆ ಕುಳಿತ್ಕೊಂತಾನೆ. ರಾ ರಾಮನ ಜೊತೆಗೆ ಆ ಹೆಣ್ಣು ಮಾತುಗಳನ್ನು ಪ್ರಾರಂಭ ಮಾಡ್ತಾಳೆ. ಅವಳು ಯಾರು? ಶೂರ್ಪನಖಿ, ರಾವಣನ ತಂಗಿ. ರಾಮನ ಮೋಹಕ್ಕೆ ಮೈಮರೆತು ಅವನ ರೂಪ ಲಾವಣ್ಯಕ್ಕೆ ಬೆರಗಾಗಿ ಇವನ್ನ ನಾನು ಮದುವೆ ಮಾಡ್ಕೊಂಬೇಕು ಅಂತೇಳಿ ತೀರ್ಮಾನ ಮಾಡಿ ಅವನ ಹತ್ರಕ್ಕೆ ಬಂದು ಲಜ್ಜೆಗೆಟ್ಟು ಏ ಎಲೈ ಪುರುಷನೇ, ನಿನ್ನ ನೋಡಿ ನಾನು ಆಕರ್ಷಿತಳಾಗಿದ್ದೀನಿ, ನಾನು ನಿನ್ನ ಮದುವೆ ಮಾಡ್ಕೊಂತ ಮಾಡ್ಕೊಂಬೇಕಂತ ಮಾಡಿದ್ದೀನಿ, ನಿನ್ನ ಅನಿಸಿಕೆ ಏನು ಅಂತ ಶ್ರೀರಾಮನನ್ನು ಕೇಳ್ತಾಳೆ. ಶ್ರೀರಾಮಚಂದ್ರ ಎಷ್ಟು ಲಜ್ಜೆಗೆಟ್ಟವಳು ಇವಳು, ಮನಸ್ಸಿನಲ್ಲಿ ಎಷ್ಟು ಲಜ್ಜೆಗೆಟ್ಟವಳು ಇವಳು, ಯಾವುದು ನಾಚಿಕೆ ಇಲ್ಲವೇ? ಮನುಷ್ಯ ಜಾತಿಯ ಒಂದು ಹೆಣ್ಣಾದರೆ ಸ್ವಲ್ಪ ಮುಜುಗರ ಇರುತ್ತದೆ, ನಾಚಿಕೆ ಇರುತ್ತದೆ. ಇವಳಿಗೆ ಯಾವುದೂ ಇಲ್ಲ, ಲಜ್ಜೆಗೆಟ್ಟು ನಿನ್ನನ್ನು ಮದುವೆ ಮಾಡಿ ಎಲೆ ಪುರುಷ ಸಿಂಹನ ನಿನ್ನನ್ನು ಮದುವೆ ಮಾಡಿಕೊಳ್ಳುತ್ತೇನೆ ಅಂತ ಕೇಳ್ತಾಳಲ್ಲ, ಇವಳು ಮೂ ಬಹುಶಃ ರಾಕ್ಷಸಿಯೇ ಇರಬಹುದು ಅಂತಂತಂತೇಳಿ ಅವನಿಗೆ ಪೂರ್ತಿ ಮನವರಿಕೆ ಆಗುತ್ತೆ. ಆನಂತರವಾಗಿ ಅವಳು ಶೂರ್ಪನಖಿ ಹೆಂಗಿದ್ಲಪ್ಪ ಅಂತಂತಂತ ಹೇಳಿದರೆ, ಅವಳ ರೂಪ, ಕಣ್ಣು ಎಲ್ಲ ಒಂದು ವಿಚಿತ್ರವಾಗಿರ್ತತೆ. ಸಿಂಹದಂತೆ ಎದೆ, ಉದ್ದವಾದ ತೋಳುಗಳು, ಕಮಲದಂಥ ಕಣ್ಣು, ಆಮೇಲೆ ಆನೆಯಂಥ ನಡಿಗೆ, ಚೆಲುವಾದ ರೂಪ, ನೋಡೋದಕ್ಕೆ ಆಕರ್ಷಿತಳಾಗಿದ್ದಾಳೆ. ಆದರೆ ರಾಕ್ಷಸಿ ಅಲ್ಲ ಅವಳು. ಭಯಂಕರವಾದ ಧ್ವನಿ, ಏ ರಾಮ ಅಂತ ಈ ರೀತಿ. ಆ ರಾಮನನ್ನು ನೋಡಿ ಕೇಳ್ತಾಳೆ, ಎಲ್ಲ ಈ ಪುರುಷ ಸಿಂಹನೇ, ಈ ಕಾಡಿಗೆ ಏಕೆ ಬಂದೆ? ಇದು ನನ್ನ ಕಾಡು, ನಾನು ಓಡಾಡುವ ಜಾಗ ಇದು. ಇಲ್ಲಿಗೆ ಯಾ ಬ ಯಾಕೆ ಬಂದಿರೋದು ಕಾರಣ ತಿಳಿಸು ನನಗೆ ಅಂತ ಶುಭ ಶೂರ್ಪನಖಿ ನೇರವಾಗಿ ರಾಮನನ್ನು ಪ್ರಶ್ನೆ ಕೇಳ್ತಾಳೆ. ಅವಾಗ ಶ್ರೀರಾಮಚಂದ್ರ ನಡೆದ ವೃತ್ತಾಂತವನ್ನು, ಬಂದ ಕಾರಣವನ್ನು ಆ ಶೂರ್ಪನಖಿಗೆ ಎಲ್ಲ ಅವಳಿಗೆ ಹೇಳ್ತಾಳೆ. ಎಲೆ ಎಣ್ಣೆ, ನಾನು ಈ ಥರ ನಮ್ಮ ತಂದೆಯ ಮಾತುಗಳಂತೆ ನಾನು ವನವಾಸಕ್ಕೆ ಬಂದಿದ್ದೀನಿ, ಹದಿನಾಲ್ಕು ವರ್ಷ ವನವಾಸ. ಹೀಗಾಗ್ಬಿಟ್ಟು ವನವಾಸ ಮುಗಿಯೋವರೆಗೂ ನಾನು ನಾನು ಅಯೋಧ್ಯೆಯ ರಾಜ, ದಶರಥ ಮಹಾರಾಜನ ಪುತ್ರ, ಹಿರಿಯ ಪುತ್ರ. ಹೀಗಾಗ್ಬಿಟ್ಟು ನಾನು ಮತ್ತೆ ಅಯೋಧ್ಯೆಗೆ ಹದಿನಾಲ್ಕು ವರ್ಷ ಮುಗಿಯೋವರೆಗೂ ಹೋಗಂಗಿಲ್ಲ. ಹೀಗಾಗ್ಬಿಟ್ಟು ನಿನ್ನ ವೃತ್ತಾಂತವೇನು ಅಂತಂತ ಕೇಳ್ತಾರೆ ಶ್ರೀರಾಮಚಂದ್ರ. ನಾನು ರಾವಣನ ತಂಗಿ, ಇನ್ನೊಬ್ಬ ಅಣ್ಣ ಕುಂಭಕರ್ಣ ಯಾವಾಗಲೂ ನಿದ್ರಾವಸ್ಥೆಯಲ್ಲಿರ್ತಾಳೆ, ಮತ್ತು ಇನ್ನಿಬ್ಬರು ಅಣ್ಣ ಖರದೂಷಣರು ಭಾಳ ಶೂರವಂತರು.
ಅವರು ಸಹ ಇವರೆಲ್ಲ ನನ್ನ ಅಣ್ಣಂದಿರು, ಇವರನ್ನೆಲ್ಲ ನೋಡಿದರೆ ಭೂಮಿಯೇ ನಡುಗುತ್ತದೆ, ಅವ್ರನ್ನೆಲ್ಲ ತ್ಯಾಗ ಮಾಡಿ ನಿನ್ನ ಜೊತೆಗೆ ಬರ್ತೀನಿ ನಾನು, ನನ್ನನ್ನು ಮದುವೆ ಆಗು, ನಾನು ಭಾಳ ಇಷ್ಟಪಟ್ಬಿಟ್ಟಿದ್ದೀನಿ, ನೀನು ಬಿಟ್ಟು ಹೋಗಂಗೇ ಇಲ್ಲ ನಾನು, ಎಲೈ ರಾಮನೇ ಅಂತಂತೇಳಿ ರಾಮನ ಹತ್ರ ಇವಳು ತನ್ನ ವೇದನೆಯನ್ನು ಅರಿಕೆ ಮಾಡಿಕೊಂತಾಳೆ. ಆನಂತರವಾಗಿ ಸೀತೆಯನ್ನು ನೋಡಿ, ಇವಳು ಯಾರು, ಈ ಹೆಣ್ಣು ನಿನ್ನ ಜೊತೆಗೆ ಯಾಕದಾಳೆ ಅಂತಂತ ಕೇಳ್ತಾನೆ. ರಾಮನು ಸೀತೆಯನ್ನು ಕುರಿತು ಪೂಜ್ಯಳೆ ಪೂಜ್ಯಳೆ ಅಂತಂತೇಳಿ ಅವನು ಸಂಬೋಧಿಸ್ತಾನೆ. ಪೂಜ್ಯಳೆ, ನನಗೆ ಮದುವೆ ಮದುವೆಯಾದ ಸೀತೆಯವಳು, ನಾನೇ ಇವಳನ್ನ ಮದುವೆಯಾಗಿರೋದು, ನನ್ನ ಹೆಂಡತಿ ಇವಳು. ನೀನು ಮದುವೆ ಆಗಬೇಕೆಂದರೆ ಅಲ್ಲಿ ನೋಡು, ಅಲ್ಲಿ ನನ್ನ ತಮ್ಮನಿದ್ದಾನೆ ಲಕ್ಷ್ಮಣ ಅಂತೇಳಿ, ಅವನು ಸನ್ಯಾಸಿಯಾಗಿದ್ದಾನೆ, ನೀನು ಬೇಕಾದರೆ ಅವಳನ್ನ ಮದುವೆ ಮಾಡಿಕೊ, ನೀನು ಹೋಗಿ ಕೇಳು ಅಂತಂತಂತೇಳಿ ಶ್ರೀರಾಮಚಂದ್ರ ಶೂರ್ಪನಖಿಗೆ ತನ್ನ ಸತ್ಯವನ್ನು ಹೇಳ್ತಾನೆ. ಲಕ್ಷ್ಮಣ ಮತ್ತೆ ಅವನು ಅವಳು ಲಕ್ಷ್ಮಣ ಹತ್ತಿರ ಬರ್ತಾಳೆ, ತನ್ನ ಇಂಗಿತವನ್ನು ಹೇಳ್ತಾಳೆ, ಲಕ್ಷ್ಮಣ ಈ ಥರ ಈ ಥರ ಅಂತಂತಂತೇಳಿ. ಆಗ ಲಕ್ಷ್ಮಣನು, ಏ ಭದ್ರೆ ಏ ಭದ್ರೆ ವಿಶಾಲಾಕ್ಷಿ, ಅವಳು ಅಗಲ ಕಣ್ಣು ಅಗಲವಾಗಿರ್ತವಲ್ಲ, ವಿಶಾಲಾಕ್ಷಿ ಅಂತ ಸಂಬೋಧನೆ ಮಾಡ್ತಾನೆ. ಹೇ ವಿಶಾಲಾಕ್ಷಿಯೇ, ನಾನು ಆದರೂ ಶ್ರೀರಾಮನ ದಾಸ, ಅವರ ಸೇವೆಯನ್ನು ಮಾಡುತ್ತಾ ನಾನು ಇಲ್ಲಿ ಕಾಲ ಕಳೀತಾ ಇದ್ದೀನಿ. ನೀನು ಮದುವೆ ನನ್ನ ಮದುವೆ ಆದರೆ ಸೀತೆಯ ಸೇವೆಯನ್ನು ನೀನು ಮಾಡಬೇಕಾಗುತ್ತೆ, ರಾಮ ಸೀತೆಯರ ಸೇವೆಯನ್ನು ನೀನು ಮಾಡಬೇಕಾಗುತ್ತದೆ. ಹೀಗಾಗ್ಬಿಟ್ಟು ಇದನ್ನು ನೀನು ಇಷ್ಟಪಡ್ತೀಯಾ? ಇಲ್ಲ, ನೀನು ಇಷ್ಟಪಡೋದಿಲ್ಲ. ಆದ ಆದ್ದರಿಂದ ದಯವಿಟ್ಟು ನೀನು ಆ ರಾಮನನ್ನೇ ಕೇಳು ಹೋಗಿ, ಅವ್ರನ್ನ ನೀನು ಮದುವೆ ಮಾಡಿಕೊ ನೀನು, ನನಗೆ ನೋಡು ಇಷ್ಟು ನನ್ನ ಮದುವೆ ಆದರೆ ನೀನು ಇಷ್ಟು ಅನುಭವಿಸ್ಬೇಕಾಗತ್ತೆ ಅಂತಂತೇಳಿ ಲಕ್ಷ್ಮಣ ಸೀತೆಯನ್ನು, ಅಲ್ಲ ಸೀತೆ ಅಂತಲೇ ಶೂರ್ಪನಖಿಯನ್ನು ಶೂರ್ಪನಖಿಗೆ ಹೇಳ್ತಾನೆ ಅವನು. ಆನಂತರವಾಗಿ ಶ್ರೀ ಮತ್ತು ಶೂರ್ಪನಖಿ ಶ್ರೀರಾಮನ ಹತ್ರ ಬಂದು, ಏ ಶ್ರೀರಾಮ, ನಿನ್ನ ಹೆಂಡತಿಯನ್ನು ಮತ್ತು ಆ ನಿನ್ನ ತಮ್ಮನನ್ನು ತಿಂದು ಮುಗಿಸ್ಬಿಡ್ತೀನಿ, ನಿನಗೆ ಯಾವುದು ಆತಂಕ ಇರೋದಿಲ್ಲ, ಹಾಂ ಆತಂಕ ಇರೋಲ್ಲ, ನಿನಗೆ ಯಾವ ತೊಂದರೆ ಕೇಳೋರು ಇರಲ್ಲ, ಹೇಳೋರು ಇರಲ್ಲ. ನಾವಿಬ್ಬರು ಹಾಯಾಗಿ ಈ ವನದ ಸುತ್ತ ಸುತ್ತಾಡ್ಕೊಂಡು, ಕೊಳದಲ್ಲಿ ಈಜಾಡ್ಕೊಂಡು, ಆ ಬಂಡೆ ಕೂಡುಗಲ್ಲುಗಳ ಮೇಲೆ ಕೂತ್ಕೊಂಡು ನಾವಿಬ್ಬರು ಸರಸ ವಿರಸದಲ್ಲಿ ಮಗ್ನರಾಗೋಣ. ಇವರೇನು ನಿನಗೇನು ಹೆದರಬೇಡ, ನಿನ್ನ ಸೀತೆಗೆ ಹೆದರಬೇಡ, ನಿನ್ನ ತಮ್ಮಗೂ ಹೆದರಬೇಡ, ನಾನು ಇವ್ರನ್ನ ಒಂದೇ ಇದಕ್ಕೆ ತಿಂದು ಹಾಕ್ಬಿಡ್ತೇನೆ, ನಾನು ನಿನ್ನ ಮದುವೆ ಆಗ್ಬೇಕಂತ ಮಾಡಿದ್ದೀನಿ, ಬಾ ನನ್ನ ಜೊತೆಗೆ ಅಂತಂತ ಕೇಳ್ತಾನೆ. ಆವಾಗ ಶ್ರೀರಾಮ ಒಪ್ಪೋದೇ ಇಲ್ಲ. ಬೇಡ ಶೂರ್ಪನಖಿ, ಪೂಜ್ಯಳೆ ಬೇಡ ನೀನು, ನಾನು ಆ ಹೆಂಡತಿಗೆ ದ್ರೋಹ ಬಗ್ದಂಗಾಗತ್ತೆ, ಅವಳನ್ನು ನಾನು ಅತೀ ಪ್ರೀತಿಯಿಂದ ನೋಡ್ತಾ ಇದ್ದೀನಿ, ಹೀಗಾಗ್ಬಿಟ್ಟು ಅವಳಿಗೆ ದ್ರೋಹ ಮಾಡೋಕ್ಕೆ ನಾನು ತಯಾರಿಲ್ಲ. ಆವಾಗ ಸೀತೆಗೆ ಅವಳು ಸೀತೆ ಮೇಲೆ ಕಣ್ಣಾಕ್ಬಿಡ್ತಾಳೆ. ಇವಳನ್ನ ತಿಂದುಬಿಟ್ರೆ ಆಮೇಲೆ ಇವರು ಏಕಾಂಗಿ ಆಗ್ತಾರೆ, ನನ್ನ ಮಾತು ಕೇಳ್ತಾರೆ. ಸೀತೆನ ಹೊತ್ಕೊಂಡು ಹೋಗ್ಬಿಡ್ತಾಳೆ. ಸೀತೆನ ಹೊತ್ಕೊಂಡು ನೋಡಿ ಶ್ರೀರಾಮಚಂದ್ರ ಮತ್ತೆ ಬಿಡಿಸ್ಕೊಂಬರ್ತಾನೆ. ಇಲ್ಲ, ನಾನು ಇವಳನ್ನ ತೆಗೆದು ಬಿಡ್ತೇನೆ, ಇವಳನ್ನ ನೀನು ನನ್ನ ಜೊತೆಗೆ ಬರಲೇಬೇಕು ಅಂತಂತೇಳಿ ಸೀತೆಗೆ ಉಪಟಳ ಕೊಟ್ಟು ಬಿಡ್ತಾಳೆ. ಅವರು ಗಂಡನಿದ್ದ ಹಿಂದೆ ಬಂದು ಬಚ್ಚಿಟ್ಕೊಂತಾಳೆ ಅವಳು. ಹ್ಞೂ ಅಡಗಿಕೊಂತಾಳೆ. ಅಲ್ಲಿಗೂ ಬಿಡೋದಿಲ್ಲ ಅವಳು. ಆಮೇಲೆ ಎಲ್ಲಿ ಇರೋಕ್ಕೂ ಬಿಡೋದಿಲ್ಲ ಅವಳು, ಅಷ್ಟು ಕೆ ಕಿರುಕುಳ ಮಾಡಿಬಿಡ್ತಾಳೆ. ಆವಾಗ ಶ್ರೀರಾಮಚಂದ್ರ ಲಕ್ಷ್ಮಣನಿಗೆ ಹೇಳ್ತಾನೆ, ಎಲ್ಲೇ ವತ್ಸ, ಇವನು ನನಗೆ ಸೀತೆಗೆ ಬಹಳ ಉಪಟಳ ಮಾಡ್ತಾಳೆ, ಇವಳನ್ನ ಕಿವಿನ ಮೂಗನ ಕೊಯ್ದು ವಿಕಾರ ರೂಪ ಮಾಡಿ ಕಳಿಸ್ಕೊಟ್ಬಿಡು ಅಂತ ಅಂತೇಳಿ. ಆವಾಗ ಲಕ್ಷ್ಮಣ ಏನು ಮಾಡಿಬಿಡ್ತಾನೆ, ಕತ್ತಿ ಹಿಡಿದು ಓರೆಯಿಲ್ಲ ಓರೆಯಲ್ಲಿರುವ ಖಡ್ಗವನ್ನು ತೆಗೆದು ಅವಳ ಕಿವಿಯನ್ನು ಮೂಗನ್ನು ಕತ್ತರಿಸಿ ಬಿಟ್ಬಿಡ್ತಾನೆ. ಆವಾಗ ಅವಳು ಏನು ವಿಕಾರವಾಗಿ ಕೂಗುತ್ತಾ, ಮೇಘಗಳಂತೆ ಗರ್ಜಿಸುತ್ತಾ, ಎರಡು ತೋಳುಗಳನ್ನೆತ್ತಿ ಆಕಾಶದ ಹತ್ರ ತೋಳುಗಳನ್ನೆತ್ತಿ ಗರ್ಜನೆ ಮಾಡುತ್ತಾ ಓ ಅಂತ ಕಾಡಿನಾಗ ಕೂಗ್ಕೊಂಡು ಬಂದ್ಬಿಡ್ತಾಳೆ. ಕೂಗ್ಕೊಂಡು ಹೋಗ್ಬಿಟ್ಟು ಖರದೂಷಣರ ಹತ್ರ ಹೋಗಿಬಿಟ್ಟು, ಹಿಂಗೆ ಕಾಡಿನಲ್ಲಿ ಸನ್ಯಾಸಿಗಳಾಗಿ ರಾಮ ಲಕ್ಷ್ಮಣರೆಂಬ ದಶರಥ ಪುತ್ರರು ಅಲಿತಿದ್ದಾರೆ, ಗೆಡ್ಡೆ ಗೆಣಸುಗಳನ್ನು ತಿನ್ನುತ್ತಾ ಅವರು ನನಗೆ ಈ ರೂಪಗೊಳಿಸಿದರು, ವಿರೂಪಗೊಳಿಸಿದರು. ಹೀಗಾಗ್ಬಿಟ್ಟು ನೀನು ಅವಳು ಖರದೂಷಣರು ಹಂಗೆ ಕೆಂಡಾಮಂಡಲವಾಗಿ ಬಿಡ್ತಾರೆ. ರಾಕ್ಷಸರು ಕೆಂಡಾಮಂಡಲ, ಬೇಕಾದಷ್ಟು ಸೈನ್ಯ ಇರ್ತತೆ, ಕೆಂಡಾಮಂಡಲವಾಗಿ ಬಿಡ್ತಾರೆ. ಹೇಳು ನನಗೆ, ಯಾರು ನಿನಗೆ ಈ ರೀತಿ ವಿರೂಪ ಮಾಡಿದರು? ಅವ್ರನ್ನ ಈ ಭೂಮಿ ಮೇಲೆ ಇಲ್ಲ ಅನಿಸ್ಬಿಡ್ತೀವಿ. ದೇವ ಗಂಧರ್ವರು ಇರಲಿ, ಯಾರೇ ಇರಲಿ, ಈ ಕೆಲಸ ಯಾರೇ ಮಾಡಿರಲಿ, ಅವ್ರನ್ನ ಈ ಭೂಮಿ ಮೇಲೆ ಬಿಡೋದಿಲ್ಲ, ಅವರ ಪ್ರಾಣವನ್ನು ಹೀರಿಬಿಡ್ತೀವಿ, ಹೇಳು ನೀನು ಅಂತಂತಂತೇಳಿ ಖರದೂಷಣರು ಇವಳಿಗೆ ಹೇಳ್ತಾರೆ. ಆವಾಗ ಆ ನಂತರವಾಗಿ ಶೂರ್ಪನಖಿ ಎಚ್ಚರಗೊಂಡು ದಶರಥ ಪುತ್ರರು ರಾಮಲಕ್ಷ್ಮಣರು ಈ ರೀತಿ ಮಾಡಿದರು, ಅವರು ಈ ಕಾಡಿನಲ್ಲಿ ಅಲಿತಾ ಇದ್ದಾರೆ, ಭಾಳ ಯೌವನ ಸಂಪನ್ನರಾಗಿದ್ದಾರೆ, ರೂಪವಂತರಾಗಿದ್ದಾರೆ, ಅವರು ನನಗೆ ಬೇಕು, ಹೀಗಾಗ್ಬಿಟ್ಟು ಅವ್ರನ್ನ ಕೊಂದು ನಾನು ಅವರ ನೊರೆ ರಕ್ತವನ್ನು ಕುಡಿಬೇಕು, ನೀವು ಎಷ್ಟು ಹತ್ತಿದ್ರೆ ಅವ್ರನ್ನ ಹಿಡ್ಕೊಂಬರ್ರಿ ಅಂತಂತಂತೇಳಿ ಖರದೂಷಣರಿಗೆ ಹೇಳ್ತಾಳೆ. ಮತ್ತು ತಂಗಿ ಮಾತು, ಒಬ್ಬಳೇ ತಂಗಿ, ಮತ್ತು ಅವರೇನು ಮಾಡ್ತಾರೆ, ಎಲ್ಲ ಸೈನ್ಯವನ್ನು ಕಟ್ಕೊಂಡು ಖರದೂಷಣರು ಆ ಖರದೂಷಣರು ರಾಮನ ಕಡೆಗೆ, ರಾಮ ಇರುವ ಕಡೆಗೆ ತನ್ನ ಸೈನ್ಯವನ್ನು ನುಗ್ಗಿಸುತ್ತಾ ರಾಕ್ಷಸ ವಿಧಿಯಲ್ಲಿ ವಿಕಾರವಾಗಿ ಕೂಗುತ್ತಾ ಅವರು ಕಾಡಿನಲ್ಲಿ ದಂಗೆ ಎದ್ದು ಬರ್ತಾಯಿದ್ದಾರೆ ಯುದ್ಧಕ್ಕೆ ಸೈನ್ಯ ಕಟ್ಟಿಕೊಂಡು. ಆವಾಗ ಲಕ್ಷ್ಮಣ, ರಾಮ, ಸೀತೆ ಇವರಿಗೆಲ್ಲ ಹೇಳಿ, ಅವಳಿಂದಲೇ ನನಗೆ ಈ ಗತಿಯಾದದ್ದು, ಇವ್ರನ್ನ ಕೊಲ್ಲಬೇಕು ಅಂತಂತೇಳಿ ಇದು ಮಾಡ್ತಲೂ ಆವಾಗ ಲಕ್ಷ್ಮಣ ರಾಮ ಶ್ರೀರಾಮ ಹೇಳ್ತಾನೆ, ಲಕ್ಷ್ಮಣ, ಆ ರಾಕ್ಷಸರನ್ನು ಅವರ ಅಣ್ಣಂದಿರನ್ನ ಕರ್ಕೊಂಬರ್ತಾಳಂತ ಕಾಣ್ತತೆ, ಅದಕ್ಕೆ ಇಷ್ಟೊಂದು ಧೂಳು ಕಾಡಿನಾಗೆ ಕಲರವ ಆಗ್ತಾಯಿದೆ, ವಿಕಾರವಾಗಿ ಕೂಗ್ಕೊಂಬರ್ತಿದ್ದಾರೆ. ನೀನು ಸೀತೆಯನ್ನು ಕರ್ಕೊಂಡು ಆ ಗುಹೆ ಒಳಗೆ ನೀನು ಬಚ್ಚಿಟ್ಕೊಂಬಿಡು, ನೀನು ವೈದೇಹಿಯನ್ನು ಕರ್ಕೊಂಡು ಹೋಗಿ, ನಾನು ಇವ್ರನ್ನ ಎದುರಿಸ್ತೀನಿ, ಈ ರಾಕ್ಷಸ ಸೈನ್ಯವನ್ನು ನಾನು ಧೂಳಿಪಟ ಮಾಡಿಬಿಡ್ತೇನೆ, ನೀನು ಇವಳನ್ನ ಕರ್ಕೊಂಡೋಗಿ ಆ ಗುಹೆಯಲ್ಲಿ ಅಡಿಗೆ ಕೂತ್ಕೊಳ್ರಿ ನೀವು ಅಂತಂತೇಳಿ ಲಕ್ಷ್ಮಣ ಇವ್ರನ್ನ ಕಳಿಸ್ಕೊಡ್ತಾನೆ. ಕಳಿಸಿಕೊಟ್ಟಾಗ ಆವಾಗ ಖರದೂಷಣರು ಒಂದೇ ಸಾರಿ ಹಾಹಾಕಾರ ಮಾಡುತ್ತಾ ಅನೇಕ ಬಾಣಗಳನ್ನು ಬಿಡುತ್ತಾ ಅನೇಕ ಮಾಯಾಸ್ತ್ರಗಳನ್ನು ಇವ್ರ ಮೇಲೆ ತೂರ್ತಾ ಶ್ರೀರಾಮ ಶ್ರೀರಾಮನ ಮೇಲೆ ಖರದೂಷಣರು ಒಂದೇ ಸಮನೆ ಯುದ್ಧ ಮಾಡುತ್ತಾ ಬಾಣಗಳನ್ನು ಸುರಿಮಳೆಯನ್ನು ಮಾಡುತ್ತಾ ಅನೇಕ ಅಸ್ತ್ರಗಳನ್ನು ರಾಮನ ಮೇಲೆ ತೂರುತ್ತಾ ಬಂದು ಅಟ್ಯಾಕ್ ಮಾಡ್ತಾರೆ, ಅವ್ರನ್ನ ಆಕ್ರಮಿಸ್ತಾರೆ ಶ್ರೀರಾಮಚಂದ್ರನ. ಅವರ ಹತ್ರಕ್ಕೆ ಬರದರೆಗೆ ಶ್ರೀರಾಮಚಂದ್ರ ಅನೇಕ ದಿವ್ಯಾಸ್ತ್ರಗಳಿಂದ ಅವರ ಎಲ್ಲ ರಾಕ್ಷಸರನ್ನು ಕೊಲೆ ಮಾಡಿಬಿಡ್ತಾನೆ ಯಾರು? ಶ್ರೀರಾಮಚಂದ್ರ. ಆನಂತರವಾಗಿ ಆ ದೂಷಣನ್ನು ತನ್ನ ದಿವ್ಯಾಸ್ತ್ರದಿಂದ ಒಂದು ಬಾಣದಿಂದ ಕೊಂದಾಕ್ತಾನೆ. ಅವ ಕರನನ್ನು ಹತ್ರಕ್ಕೆ ಬರ್ತಲೂ ಅವನನ್ನು ಸಹ ಕೊಲೆ ಮಾಡಿಬಿಡ್ತಾನೆ ದಿವ್ಯಾಸ್ತ್ರದಿಂದ. ಎಲ್ಲ ರಾಕ್ಷಸರನ್ನು ಮಲಗಿಸ್ಬಿಡ್ತಾನೆ. ಆವಾಗ ಅನೇಕ ರಾಕ್ಷಸರು ಇವನ ಬಾಣಗಳ ದಾಳಿಗೆ ಒಂದು ಒಂದು ಶಕ್ತಿಗೆ ಹೆದರಿ ಆ ಕಾಡನ್ನೇ ಬಿಟ್ಟು ಹೊರಟು ಓಡಿಬಿಡ್ತಾರೆ. ಎಲ್ಲ ಯುದ್ಧದಲ್ಲಿ ಎಲ್ಲ ರಾಕ್ಷಸರು ನಾಶವಾಗಿಬಿಡ್ತಾರೆ. ಖರದೂಷಣರು ಸತ್ತೋಗ್ತಾರೆ, ಎಲ್ಲರೂ ಸತ್ತೋಗ್ತಾರೆ. ಅದು ವಿಷಯ ತಿಳಿದು ಶೂರ್ಪನಖಿ ಮತ್ತೆ ರಾವಣನ ತಕ್ಕ ಹೋಗ್ತಾಳೆ. ಓ ಅಣ್ಣ, ಈ ಥರ ಆಗ್ಬಿಡ್ತು, ನನ್ನ ಮೂಗು ಎಲ್ಲ ಕೊಯ್ದುಬಿಟ್ರು, ಖರದೂಷಣರನ್ನು ಕೊಂದುಬಿಟ್ರು, ನಮ್ಮ ಎಲ್ಲ ರಾಕ್ಷಸರನ್ನು ಕೊಂದಾಕಿಬಿಡ್ತಾರೆ ಇಬ್ಬರ ಅಣ್ಣ ತಮ್ಮ ರಾಮ ಲಕ್ಷ್ಮಣದ ದಶರಥ ಪುತ್ರರು. ಅವಳಲ್ಲಿ ಒಂದು ಸುಂದರವಾದ ಆ ಒಂದು ಹೆಣ್ಣಿದ್ದಳೆ, ಅವಳ ಹೆಸರು ಸೀತೆ ಅಂತಂತೇಳಿ. ಹ್ಞೂ ಹೀಗಾಗ್ಬಿಟ್ಟು ನಾನು ಅವಳು ಇವರನ್ನು ನೋಡೋದಕ್ಕೆ ಹೋಗಿದ್ದಕ್ಕೆ ಲಕ್ಷ್ಮಣ ನನಗೆ ಮೂಗು ಮತ್ತು ಕಿವಿಯನ್ನು ಕೊಯ್ದು ನನಗೆ ವಿರೂಪಗೊಳಿಸಿದ್ದಾನೆ.
ಅಣ್ಣ ಎಲ್ಲರೂ ನಮ್ಮ ಕಡೆ ರಾಕ್ಷಸರು ಅವರಿಗೆ ಹತರಾಗಿ ಬಿಡ್ತಾರೆ ಅಂತಂತೇಳಿ ತನ್ನ ಅಳಲನ್ನು ರಾವಣನ ಹತ್ರ ತೋಡಿಕೊಂತಾಳೆ. ಇನ್ನು ರಾವಣ ಕೇಳಬೇಕೇ? ಖರದೂಷಣರು ಬಲಗೈ ಅಂತಿದ್ದ ಖರದೂಷಣ ತಮ್ಮಂದಿರು ಸತ್ತೋಗಿದ್ದಾರೆ. ಕುಂಭಕರ್ಣ ಅವನು ನಿದ್ರೆಯಲ್ಲೇ ಇದ್ದಾನೆ. ನಾವು ವಿಭೀಷಣ ಯುದ್ಧದ ಯುದ್ಧಪ್ರಿಯ ಅಲ್ಲವೇ ಅಲ್ಲ. ಅವನ ರಾಕ್ಷಸ ಕುಲದಲ್ಲಿ ಹುಟ್ಟಿದ್ರು ರಾಕ್ಷಸ ಅಲ್ಲ ಅವನು, ದೇವತ ಪುರುಷ. ಹೀಗಾಗ್ಬಿಟ್ಟು ರಾವಣ ಏಕದಮ್ ಸಿಟ್ಟಾಗಿ ತನ್ನ ಸೈನ್ಯವನ್ನು ಕಳಿಸಿಕೊಡ್ತಾನೆ. ಅನೇಕ ರಾಕ್ಷಸರು ಬರ್ತಾರೆ, ಮತ್ತೆ ಯುದ್ಧ ಆಗುತ್ತೆ, ಮತ್ತೆ ರಾಕ್ಷಸರೆಲ್ಲ ಸಾಯ್ತಾರೆ. ಆವಾಗ ಕೊನೆಗೆ ಇಷ್ಟಕ್ಕೆ ನಿಂತ್ಕೊಂತತೆ. ಮುಂದಿನ ಭಾಗವನ್ನು ಮುಂದಿನ ಭಾಗದಲ್ಲಿ ಹೇಳ್ತೇನೆ, ಮುಂದಿನ ಕಥೆಯನ್ನು. ಎಲ್ಲರೂ ಶೇರ್ ಮಾಡಿರಿ, ಇದನ್ನು ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ ಈ ಚಾನಲನ್ನು. ಇನ್ನು ಪ್ರಾರಂಭ ಮಾಡಿದ್ದೀನಿ, ಹೀಗಾಗ್ಬಿಟ್ಟು ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಹೀಗಾಗಿ ಇಷ್ಟನ್ನು ಕೇಳಿಕೊಳ್ಳುತ್ತಾ ನಾನು ಇನ್ನೊಮ್ಮೆ ನಿಮ್ಮಲ್ಲಿ ಮನವಿ ಮಾಡುತ್ತಾ ಈ ಕಥೆಯನ್ನು ಕೇಳಿ. ರಾಮಾಯಣದ ಕತೆ, ಮಹಾಕಾವ್ಯದ ಕತೆ, ನಿಮಗೆಲ್ಲ ಒಳ್ಳೆಯದಾಗುತ್ತದೆ. ನಮ್ಮ ಭಾರತದ ನಮ್ಮ ನೆಲದ ಕಾವ್ಯ ಇದು. ನಾವೇ ಕೇಳಲಿಲ್ಲ ಅಂತೇಳಿದರೆ ನಮಗೆ ಹಾಸ್ಯಾಸ್ಪದ ಆಗಿಬಿಡ್ತದೆ. ಆದರೆ ಇಷ್ಟು ದಿನ ಕೇಳಿದ್ರಿ, ಅನೇಕ ಸೀರಿಯಲ್ಗಳು ಬಂದವೆ, ಎಲ್ಲ ಬಂದವೆ. ಆದರೆ ಈ ಕ ನಮ್ಮ ಸ್ಮೃತಿ ಮಟಲದಿಂದ ಇದನ್ನು ದೂರ ಆಗಿರ್ತತೆ. ಆದರೆ ಆಗಿಂದಾಗಿ ಈ ಕಥೆಯನ್ನು ಕೇಳೋದ್ರಿಂದ ನಮಗೆ ಪುಣ್ಯ ಲಭಿಸ್ತತೆ ಅಂತ ಹೇಳ್ತಾ ಇಷ್ಟು ಹೊತ್ತು ನಿಮ್ಮ ಈ ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಕ ಕಥೆಯನ್ನು ಮುಂದಿನ ಭಾಗದಲ್ಲಿ ನಿಮಗೆ ಹೇಳ್ತೀನಿ ಅಂತಂತ ಕೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.